ನನ್ನ ಎಲ್ಲ ಬಲಿಜ ಬಂಧುಗಳೇ, ಚರಿತ್ರೆಯಲ್ಲಿ ಇವತ್ತು ಯಾವುದಾದರೂ ಬದಲಾವಣೆಗಳಾಗಿದ್ದರೆ ಅದು ಹೋರಾಟದ ಮೂಲಕ ಮಾತ್ರ ಸಾಧ್ಯ. ಬಲಿಜ ಸಮುದಾಯದವರು ಬಳೆ ತೊಡಸೋರು ಮಾತ್ರ, ಬಳೆ ತೊಟ್ಕೊಳ್ಳೋರಲ್ಲ. ಇಂತಹ ಶಿವರಾಮೇಗೌಡರು 100 ಜನ ಬಂದರೂ ಕೂಡ ನಾವು ಹೆದರುವಂತಹ ವಿಚಾರ ಅಲ್ಲ. ಹೋರಾಟದ ಕಿಚ್ಚು ಬಲಿಜಿಗರ ರಕ್ತದಲ್ಲಿದೆ. ನೀವು ದೌರ್ಜನ್ಯವನ್ನ ಮಾಡಕ್ಕೆ ಬಂದ್ರೆ ನಾವು ಹೆದರೋದಿಲ್ಲ. ನಿಮಗೆ ಯಾವ ರೀತಿಯಾದಂತಹ ತಕ್ಕ ಉತ್ತರವನ್ನ ಕೊಡ್ಲಿಕ್ಕೆ ಈ ಬಲಿಜ ಸಮುದಾಯ ಸನ್ನಿದ್ಧವಾಗಿದೆ ಅನ್ನುವಂತಹ ಮಾಹಿತಿಯನ್ನು ಕೊಟ್ವಿ. ಬಲಿಜ ಸಮುದಾಯ ಇವತ್ತು ಗಟ್ಟಿಯಾಗಿದೆ, ಒಂದು ಸೇನೆಯಾಗಿ ಮಾರ್ಪಟ್ಟಿದೆ. ನೀವು ಬಲಿಜ ಸಮುದಾಯವನ್ನ ಕೆಣಕಿದ್ರೆ ಎಂಥದ್ದೇ ಪ್ರತಿರೋಧ ಬಂದರೂ ಕೂಡ ಅದನ್ನ ಎದುರಿಸುವಂತಹ ಶಕ್ತಿ ಈ ಒಂದು ಬಲಿಜ ಸಮುದಾಯಕ್ಕೆ ಇದೆ. ಕರ್ನಾಟಕ ಪ್ರದೇಶ ಬಲಿಜ ಸಂಘ ಹಾಗೂ ಆನೇಕಲ್ ತಿಮ್ಮಯ್ಯ ಚಾರಿಟಬಲ್ ಟ್ರಸ್ಟ್ ನಮ್ಮ ಮಾತೃ ಸಂಸ್ಥೆಗಳು. ಇದು ನಮ್ಮ ತಂದೆ ಮತ್ತು ನಮ್ಮ ತಾಯಿ ಇದ್ದ ಹಾಗೆ. ನಮ್ಮ ತಾಯಿಯನ್ನು ನಾವು ಯಾರಾದ್ರೂ ಮಾರ್ಕೊಳ್ಳೋದಕ್ಕೆ ಸಾಧ್ಯನಾ ಬಂಧುಗಳೇ?
ಏನಕ್ಕೆ ಬದುಕಬೇಕು ಈ ಜೀವನ ನಾವು? ಶಿವರಾಮೇಗೌಡ ಅಂತ ದೊಡ್ಡ ವ್ಯಕ್ತಿ ಎತ್ಕೊಂಡು ಹೋಗ್ಬಿಟ್ರು. ಏನಕ್ಕೆ ಬದುಕ್ಬೇಕ್ರಿ ಈ ತರ ಹೀನಾಯವಾದಂತ ಬದುಕು?
ಬಲಿಜ ಸಮುದಾಯದ ಆಸ್ತಿಯನ್ನ ಉಳಿಸ್ಲಿಕ್ಕೆ, ಬಲಿಜ ಸಮುದಾಯದ ಆತ್ಮ ಗೌರವವನ್ನು ಉಳಿಸ್ಲಿಕ್ಕೆ, ಬಲಿಜ ಸಮುದಾಯದ ಸ್ವಾಭಿಮಾನವನ್ನು ಉಳಿಸ್ಲಿಕ್ಕೆ ನಮ್ಮ ಪ್ರಾಣವನ್ನು ಕೂಡ ಕೊಡ್ಲಿಕ್ಕೆ ನಾವು ತಯಾರಿದ್ದೇವೆ.
ಶಿವರಾಮೇಗೌಡ್ರೆ, ನಮ್ಮ ಮನೆ ತಂಟೆಗೆ ಬಂದ್ರೆ ಮನೆಯಿಂದ ಇಳಿ ಯಜ್ಞಗಳನ್ನ ಹೆಂಗ್ ಓಡಿಸ್ಬೇಕು ಅಂತ ನಮಗೆ ಚೆನ್ನಾಗಿ ಗೊತ್ತಿದೆ ನಮಗೆ.
ಈ ಒಂದು ಆಸ್ತಿಯನ್ನ ಕಾಪಾಡ್ಕೊಳ್ಳೋದ್ರಲ್ಲಿ ನಾವೆಲ್ಲರೂ ಕೂಡ ಬಲಿಜರು, ನಾವೆಲ್ಲರೂ ಕೂಡ ಒಂದೇ ಅನ್ನೋ ಶಕ್ತಿಯನ್ನ ನಾವು ತೋರ್ಸೋಣ.
ಎಲ್ಲಿ ಶಾಲೆ ಮಾಡಿದ್ರು ಕೂಡ ಅವ್ರಿಗೆ ಬಾಡಿಗೆ ಕೊಟ್ಟಿಲ್ವಂತೆ. ಎಲ್ಲ ಆಸ್ತಿಗಳು ಕಬಳಿಸೋದು ಅವ್ರ ಕತೆ. ಎಲ್ಲ ಮಾಧ್ಯಮದಲ್ಲೂ ಬರಲಿ, ಶಿವರಾಮೇಗೌಡ 420 ಅಂತೇಳಿ ಎಲ್ಲರಿಗೂ ಗೊತ್ತಲ್ಲಿ.
ಈ ಶಿವರಾಮೇಗೌಡ ಏನಿದ್ದಾನೆ ಅವ್ರು ದುರ್ಜನ, ದುರ್ವಾಸನೆಯಲ್ಲಿ ಮುಳುಗಿರ್ತಕ್ಕಂಥವ್ನು. ಯಾವ ಒಂದು ಒಳ್ಳೆತನದ ಯಾವುದೂ ಇಲ್ಲ. ಹರ ಹರ ಮಹಾದೇವ, ಹರ ಹರ ಮಹಾದೇವ. ಇವಾಗ ಧರ್ಮದ ಯುದ್ಧ ಪ್ರಾರಂಭವಾಗಿದೆ.